ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಇಪ್ಪತ್ತ ಏಳನೆಯ ಪದ್ಯ ಈ ರೀತಿಯಲ್ಲಿದೆ. ಕಲ್ಲೊಳ್ ಪೊನ್ ಪಾಲೊಳ್ ಘೃತಮಿಲ್ಲನವೇಡುಂಟು, ದೇಹದೊಳಗಾತ್ಮನದೇಕಿಲ್ಲ, ಕುರುಡಂಗೆ ತೋರದೊಡಿಲ್ಲದಪ್ಪುದೆ, ಕುರುಡಂಗೆ ತೋರದೊಡಿಲ್ಲಪ್ಪುದೆ ವಸ್ತು ಭೇದಿ ಪಂಗಾತ್ಮನೊಳಂ. ವಿಂಗಡಿಸಿ ನೋಡೋಣ. ಕಲ್ಲೊಳ್ ಪೊನ್ ಪಾಲೊಳ್ ಘೃತಂ ಇಲ್ಲ ಎನವೇಡ, ಎನಲ್ ಬೇಡ, ಎನವೇಡ, ಎನಲ್ವೇಡ, ಎನವೇಡ ಉಂಟು ದೇಹದೊಳಗೆ ಆತ್ಮನ್ ಅದು ಏಕೆ ಇಲ್ಲ, ಕುರುಡಂಗೆ ತೋರದೊಡೆ ಇಲ್ಲಪ್ಪುದೆ ವಸ್ತು, ಇಲ್ಲ ಅಪ್ಪುದೆ, ಇಲ್ಲಪ್ಪುದೆ ವಸ್ತು ಭೇದಿಪಂಗೆ ಆತ್ಮನ್ ಒಳಂ. ಆತ್ಮ ಇದ್ದಾನೆ, ಆತ್ಮವಸ್ತು ಎಂಬುದು ವಿಶೇಷವಾದಂತಹ ಒಂದು ವಸ್ತು, ಅದರ ಗುಣಲಕ್ಷಣಗಳು ಏನು ಇತ್ಯಾದಿಗಳನ್ನೆಲ್ಲ ಅಕಂಪನ ಮುನಿ ಚಂಡಕರ್ಮನ ವಾಕ್ಯಗಳಿಗೆ, ಆತ್ಮವಿಲ್ಲವೆಂಬಂತಹ ವಾಕ್ಯಗಳಿಗೆ ಪ್ರತಿಯಾಗಿ ಹೇಳ್ತಾ ಇದ್ದಾನೆ. ಇಪ್ಪತ್ತ ಏಳನೇ ಪದ್ಯದಲ್ಲಿ ಮುಂದುವರಿದು ಇನ್ನೂ ಕೆಲವು ಉದಾಹರಣೆಗಳ ಮೂಲಕ ಆತ್ಮನ ಅಸ್ತಿತ್ವ, ಆತ್ಮನ ಸ್ಥಿತಿ ಇತ್ಯಾದಿಗಳ ಬಗೆಗೆ ಮಾತುಗಳನ್ನು ಹೇಳ್ತಾನೆ, ವಿವರಣೆಗಳನ್ನು ಕೊಡ್ತಾ ಇದ್ದಾನೆ. ಮುನಿ ಹೇಳುವಂಥ ಮಾತು. ಕಲ್ಲೊಳ್ ಪೊನ್, ಕಲ್ಲಿನಲ್ಲಿ ಪೊನ್ ಅಂದರೆ ಹೊನ್ನು, ಎಂ ಹೊನ್ನು ಅಂತ ಹೊಸಗನ್ನಡದಲ್ಲಿದೆ. ಪೊನ್ ಪಕಾರಕ್ಕೆ ಹಕಾರ ಆಗಿದೆ. ಆ ವ್ಯಂಜನಾಂತವಾದಂತಹದ್ದು ಒತ್ತಕ್ಷರ ಸಹಿತವಾದ ಉಕಾರಾಂತವಾಗಿದೆ. ಪೊನ್, ಪೊನ್ನು, ಹೊನ್ನು ಆಗಿದೆ. ಚಿನ್ನ ಎಂಬ ಅರ್ಥ. ಪೊನ್ ಎಂಬುದಕ್ಕೆ ಹಳಗನ್ನಡದಲ್ಲಿ ಲೋಹ ಎಂಬ ಸಾಮಾನ್ಯವಾದಂತಹ ಒಂದು ಅರ್ಥ ಇದ್ದು, ಆಮೇಲೆ ಅರ್ಥ ಸಂಕುಚಿತವಾಗಿ ಹೊನ್ನು ಅಂತ ಹೇಳಿದಾಗ ಅದು ಚಿನ್ನವನ್ನು ಮಾತ್ರ ಸೂಚಿಸುವ ಹಾಗಾಯಿತು ಎಂಬುದಾಗಿ ಆ ಹೊನ್ನು ಎಂಬ ಶಬ್ದದ ಇತಿಹಾಸವನ್ನು ಹೇಳುವಾಗ ಹೇಳಲಾಗ್ತದೆ. ಅದು ಕರಿದು ಪೊನ್, ಕರ್ಬನ್, ಅದು ಕಬ್ಬುನ, ಆಮೇಲೆ ಕಬ್ಬಿಣ ಅಂತ ಆಯಿತು. ಕಪ್ಪಾದ ಲೋಹ ಅಂತ ಅರ್ಥ. ಅದರ ಅರ್ಥ. ಚೆಂಬೊನ್, ಕೆನ್ ಕೆಚ್ಚನೆ, ಕೆಚ್ಚನೆ ಕೆನ್ ಚೆನ್ ಪೊನ್, ಚೆಂ ಚೆನ್ ಪೊನ್ ಚೆಂಬೊನ್, ಕೆಂಪು ಲೋಹ ಅಂತ ಅರ್ಥ. ಕಪ್ಪು ಲೋಹ ಕಬ್ಬಿಣ, ಕರಿದು ಪೊನ್, ಚೆನ್ ಪೊನ್ ಚೆಂಬೊನ್, ಚೆಂಬೊನ್ನು ಚೆಂಬೊನ್, ಅದು ಚೆಂಬು ಎಂಬ ರೂಪಕ್ಕೆ ಬಂದಿದೆ ಕೊನೆಗೆ. ಚೆಂಬು ಅಂದ್ರೆ ತಾಮ್ರ ಎಂಬ ಅರ್ಥ ಕೆಲವು ಕನ್ನಡದ ಕೆಲವು ಉಪಭಾಷೆಗಳಲ್ಲಿವೆ. ಈಗ ತುಳುವಿನಲ್ಲಿಯೂ ಚೆಂಬು ಅಂದರೆ ತಾಮ್ರ ಎಂಬ ಅರ್ಥ, ಹವ್ಯಕ ಭಾಷೆಯಲ್ಲಿಯೂ ಚೆಂಬು ಅಂದರೆ ತಾಮ್ರ ಎಂಬ ಅರ್ಥ. ತಂಬಿಗೆ ಎಂಬ ಇನ್ನೊಂದು ಅರ್ಥ ಉಂಟು, ಅದು ತುಳುವಿನಲ್ಲಿಯೂ ಇದೆ, ಹವ್ಯಕ ಭಾಷೆಯಲ್ಲಿದೆ. ಆದರೆ ಚೆಂಬು ಎಂಬುದು ತಾಮ್ರವನ್ನು ಸೂಚಿಸುವಂಥ ಪದ. ಅದು ಚೆಂಬೊನ್, ಕೆಂಪು ಹೊನ್ನು, ತಾಮ್ರದ ಬಣ್ಣ ಕೆಂಪು, ತಾಮ್ರ ಅಂದರೆ ಕೆಂಪು ಎಂಬ ಅರ್ಥ. ತಾಮ್ರ, ತಾಮ್ರ ತುಂಡ, ತಾಮ್ರ ಚೂಡ ಎಂಬ ರೂಪಗಳೆಲ್ಲ ಇವೆ. ತಾಮ್ರ ತುಂಡ ಅಂದರೆ ಗಿಳಿ, ಗಿಳಿಯ ಕೊಕ್ಕು ಕೆಂಪು ಎಂಬ ಕಾರಣದಿಂದ ತಾಮ್ರ ತುಂಡ ಅಂತ ಅದಕ್ಕೆ ಹೆಸರು. ತುಂಡ ಅಂದರೆ ಬಾಯಿ ಅಂತ ಅರ್ಥ ಉಂಟು, ತಾಮ್ರ ತುಂಡ. ತಾಮ್ರ ಚೂಡ ಅಂದರೆ ಕೋಳಿ, ಕೋಳಿಗೆ ಕೆಂಪಾದಂತಹ ಜುಟ್ಟು ಉಂಟು, ಅದರಿಂದ ತಾಮ್ರ ಚೂಡ ಅಂತ ಅದಕ್ಕೆ ಹೆಸರು. ಇರಲಿ, ತಾಮ್ರ ಶಬ್ದದ ವಿವೇಚನೆ, ಪೊನ್ನು ಶಬ್ದದ ವಿವೇಚನೆ ಹಾಗಿರಲಿ. ಇಲ್ಲಿ ಪೊನ್ನು ಅಂದರೆ ಚಿನ್ನ ಎಂಬ ಅರ್ಥ ಅಥವಾ ಲೋಹ ಎಂಬ ಅರ್ಥದನ್ನು ಹೇಳಬಹುದು. ಈಗ ಮಣ್ಣಿನಲ್ಲಿ ಚಿನ್ನ ಹುದುಗಿದೆ, ಮಣ್ಣಿನಲ್ಲಿ ಅಂದರೆ ಕಲ್ಲು, ಮಣ್ಣಿನೊಳಗೆ ಇರುವಂತಹದ್ದು ಕಲ್ಲು ಕೂಡ. ಆ ಕಲ್ಲಿನಲ್ಲಿ ಅಂದರೆ ಚಿನ್ನದ ಅದಿರು ಏನಿದೆ ಅದನ್ನು ಕುರಿತು ಹೇಳಿದ್ದು. ಆ ಅದಿರಿನಲ್ಲಿ ಚಿನ್ನ ಇದೆ ಅಥವಾ ಕಲ್ಲಿನಲ್ಲಿ ಚಿನ್ನ ಇದೆ. ಆಮೇಲೆ ಪಾಲೊಳ್ ಘೃತಂ, ಹಾಲು, ಪಾಲ್ ಹಾಲು ಆಗಿದೆ. ಹಳಗನ್ನಡದಲ್ಲಿ ಪಾಲ್ ಇದೆ, ಹಾಲು ಆಗಿದೆ. ಈ ಆದಿ ದೀರ್ಘ ಇದ್ದಂಥ ಪದಗಳು ಅವುಗಳ ವ್ಯಂಜನಾಂತ ರೂಪಗಳು ಸ್ವರಾಂತವಾದಾಗ ಆದಿ ದೀರ್ಘ ಇರುವಂಥವಲ್ಲಿ ಒತ್ತಕ್ಷರ ಬರುವುದಿಲ್ಲ, ಆದಿ ಹ್ರಸ್ವ ಇರುವಂಥಲ್ಲಿ ಅದು ಒತ್ತಕ್ಷರ ಬರ್ತದೆ ಅಂತ. ಈಗ ಪೊನ್ ಆದಿ ಹ್ರಸ್ವ ಇದೆ, ಅದು ಪೊನ್ನು ಆಗಿದೆ. ಪಾಲ್ ಅದು ಹಾಲು ಆಗಿದೆ. ಪಾ ಎಂಬಲ್ಲಿ ಆದಿ ದೀರ್ಘ ಇದೆ, ಆದಿ ದೀರ್ಘ ಇರುವಂತಹದ್ದು ಅಲ್ಲೇ ಉಕಾರವಾಗ್ತದೆ. ಆದಿ ಹ್ರಸ್ವವಾಗಿರುವಂತಹದ್ದು ದ್ವಿತ್ವ ಸಹಿತ ಉಕಾರವಾಗ್ತದೆ. ಪೊನ್ ಪೊನ್ನು ದ್ವಿತ್ವ ಸಹಿತ ಉಕಾರ, ಪಾಲ್ ಹಾಲು ದ್ವಿತ್ವವಿಲ್ಲದೆ ಹಾಗೆಯೇ ಉಕಾರ ಬಂದಂತಹದ್ದು. ಇರಲಿ. ಕಲ್ಲೊಳ್ ಪೊನ್, ಕಲ್ಲಿನಲ್ಲಿ ಲೋಹ ಇರ್ತದೆ ತಾನೇ, ಕಲ್ಲಿನಲ್ಲಿ ಚಿನ್ನ ಇರ್ತದೆ ಅಥವಾ ಲೋಹ ಇರ್ತದೆ. ಪಾಲೊಳ್ ಘೃತಂ, ಹಾಲಿನಲ್ಲಿ ತುಪ್ಪ ಇರ್ತದೆ. ಘೃತ ಅಂದ್ರೆ ತುಪ್ಪ ಎಂಬ ಅರ್ಥ. ಹಾ ಪಾಲೊಳ್ ಘೃತಂ ಇಲ್ಲ ಎನಬೇಡ.
ಕಲ್ಲಿನಲ್ಲಿ ಹೊನ್ನು ಇಲ್ಲ ಎನ್ನಬೇಡ. ಪಾಲೊಳ್ ಘೃತ, ಹಾಲಿನಲ್ಲಿ ತುಪ್ಪ ಇಲ್ಲ ಎನಬೇಡ, ಎನಲ್ ಬೇಡ ಎನಬೇಡ, ಹೇಳಬೇಡ ಎಂಬರ್ಥ. ಎನಬೇಡ, ಹಾಗೆ ಹೇಳಬೇಡ ಅಂದರೆ ಹಾಗೆ ಹೇಳಲಾಗುವುದಿಲ್ಲ, ಎನಲ್ಬೇಡ. ಉಂಟು, ಉಂಟೇ ಉಂಟು. ಕಲ್ಲಿನಲ್ಲಿ ಹೊನ್ನು ಉಂಟು, ಹಾಲಿನಲ್ಲಿ ತುಪ್ಪವೂ ಉಂಟು. ಆದ್ದರಿಂದ ಇಲ್ಲ ಎನಬೇಡ, ಇಲ್ಲ ಎನ್ನಲಿಕ್ಕಾಗುವುದೇ ಇಲ್ಲ. ಅಂದರೆ ನೀನು ಇಲ್ಲ ಎಂಬುದಾಗಿ ಹೇಳಬೇಡ, ಹೇಳುವ ಅವಶ್ಯವಿಲ್ಲ, ಉಂಟು ಅದು. ಹಾಗೆಯೇ ದೇಹದೊಳಗೆ ಆತ್ಮನ್ ಅದೇಕಿಲ್ಲ? ಕಾಣ್ತದೋ ನಿನಗೆ? ಕಲ್ಲಿನಲ್ಲಿ ಚಿನ್ನ ಕಾಣ್ತದೋ? ಇಲ್ಲ. ಹಾಲಿನಲ್ಲಿ ತುಪ್ಪ ಕಾಣ್ತದೋ? ಇಲ್ಲ. ಆದರೆ ಇಲ್ಲವೋ ಉಂಟು. ಹಾಗೆಯೇ ದೇಹದೊಳಗೆ, ಶರೀರದ ಒಳಗೆ ಆತ್ಮನ್ ಅದೇಕೆ ಇಲ್ಲ, ಕಾಣುವುದಿಲ್ಲ ಅಂತ ನೀನು ಹೇಳ್ತಿ. ಆದರೆ ಏಕಿಲ್ಲ? ಕಲ್ಲಿನಲ್ಲಿ ಹೊನ್ನು ಕಾಣ್ತದೋ, ಹಾಲಿನಲ್ಲಿ ತುಪ್ಪ ಕಾಣ್ತದೋ? ಹಾಗೆಯೇ ಆತ್ಮ ಕಾಣುವುದಿಲ್ಲ, ಆದರೆ ಅದೇಕೆ ಇಲ್ಲ? ಉಂಟು ಎಂಬರ್ಥ. ಆದ್ದರಿಂದ ಇಲ್ಲ ಎನಬೇಡ ಎಂಬುದು ಇದಕ್ಕೂ ಅನ್ವಯ. ಕಲ್ಲೊಳ್ ಪೊನ್ ಇಲ್ಲ ಎನಬೇಡ ಉಂಟು, ಪಾಲೊಳ್ ಘೃತಂ ಇಲ್ಲ ಎನಬೇಡ ಉಂಟು, ದೇಹದೊಳ ದೇಹದೊಳಗೆ ಆತ್ಮನ್ ಅದೇಕಿಲ್ಲ? ಉಂಟು. ಉಂಟು ಎಂಬುದನ್ನು ಅಲ್ಲಿಗೂ ಅನ್ವಯಿಸಿಕೊಳ್ಬೇಕು. ದೇಹದೊಳಗೆ ಆತ್ಮನ್ ಅದು ಏಕೆ ಇಲ್ಲ, ಆತ್ಮನ್ ಅದೇಕಿಲ್ಲ, ಆತ್ಮನು ಅದು ಯಾಕೆ ಇಲ್ಲ ಎಂಬಂತಹದ್ದು. ಅಲ್ಲಿ ಅದು ಎಂಬುದಕ್ಕೆ ಪ್ರತ್ಯೇಕವಾದಂತಹ ಒಂದು ಅರ್ಥ ಇಲ್ಲ ಅಲ್ಲಿ. ಆದರೆ ಅದು ಎಂಬುದು ನಮ್ಮ ರೂಢಿಯಲ್ಲಿ ಬಂದು ಬಿಟ್ಟಿದೆ. ಹಾಗೆ ಆತ್ಮ ಅದು ಯಾಕಿಲ್ಲ, ಆತ್ಮ ಯಾಕಿಲ್ಲ ಅಷ್ಟೇ ಸಾಕು. ಆತ್ಮ ಅದು ಯಾಕಿಲ್ಲ, ಅವರು ಅದೇಕೆ ಬರಲಿಲ್ಲ, ಅಲ್ಲಿಂದ ಅದು ಯಾಕೆ, ಅವರು ಅದು ಅವರು ಅದೇಕೆ ಬರಲಿಲ್ಲ, ಹಾಗೆ ಹೀಗೊಂದು ಅದು ಮಾತಿನ ರೂಢಿಯಲ್ಲಿ ಬರುವಂತಹದ್ದು. ಆತ್ಮನದೇಕಿಲ್ಲ. ಕುರುಡಂಗೆ ತೋರದೊಡೆ ಇಲ್ಲಪ್ಪುದೆ ವಸ್ತು. ಇನ್ನೊಂದು ಉದಾಹರಣೆಯನ್ನು ಕೇಳ್ತಾನೆ. ಕುರುಡ ಇದ್ದಾನೆ ಒಬ್ಬ, ಕುರುಡನಿಗೆ ವಸ್ತು ಇರುವುದು ಕಾಣುವುದಿಲ್ಲ. ಇಲ್ಲಪ್ಪುದೆ ವಸ್ತು ಅವನಿಗೆ ತೋರದೊಡೆ, ಅವನಿಗೆ ಕಾಣುವುದಿಲ್ಲವೆಂದಾದರೆ ವಸ್ತು ಇಲ್ಲದಾಗುತ್ತದೆಯೇ? ವಸ್ತು ಇದ್ದೇ ಇರ್ತದೆ. ಕಣ್ಣು ಕಾಣ ಯಾರಿಗೆ ಕಣ್ಣು ಸರಿಯಾಗಿ ಕಾಣಿಸ್ತದೋ ಕುರುಡರಲ್ವೋ ಅವರು ಆ ವಸ್ತುಗಳನ್ನು ನೋಡಬಲ್ಲರು. ಅದರಿಂದ ವಸ್ತು ಇದೆ ಎಂಬುದು ನಮಗೆ ಸ್ಪಷ್ಟ ಆಗ್ತದೆ. ಆದರೆ ಕುರುಡನಿಗೆ ಕಾಣುವುದಿಲ್ಲ ಎಂಬ ಕಾರಣದಿಂದ ವಸ್ತು ಇಲ್ಲದಾಗ್ತದೆಯೇ? ಕುರುಡಂಗೆ ತೋರದೊಡೆ ಇಲ್ಲಪ್ಪುದೆ ವಸ್ತು, ಇಲ್ಲಪ್ಪುದೇ ಇಲ್ಲದಾಗುವುದೇ ಎಂಬರ್ಥ. ಇಲ್ಲಪ್ಪುದೆ ವಸ್ತು, ಯಾವುದೇ ವಸ್ತು. ಭೇದಿಪಂಗೆ ಅಂತೆಯೇ ಹಾಗೆಯೇ ಭೇದಿಪಂಗೆ ಆತ್ಮನ್ ಒಳಂ, ಭೇದಿಸುವವನಿಗೆ ಅಂದ್ರೆ ಇಲ್ಲಿ ಯೋಚನೆ ಮಾಡುವವನಿಗೆ ಎಂಬ ಅರ್ಥ. ಒಂದು ವಸ್ತುವನ್ನು ಭೇದಿಸಿ ತುಂಡು ಮಾಡಿ ನೋಡುವವನು, ವಿಭಾಗಿಸಿ ನೋಡಬಲ್ಲವನು. ಯಾವುದೇ ವಸ್ತುವನ್ನು ಯಾವುದೇ ವಿಷಯವನ್ನು ಕ್ರಮವಾಗಿ ವಿಭಜಿಸಿ ಅದನ್ನು ಬೇಕಾದ ರೀತಿಯಲ್ಲಿ ಸಂಯೋಜನೆ ಮಾಡಿಕೊಂಡು ಪರಿಶೀಲಿಸಿ ಎಂಬರ್ಥ. ನೋಡಬಲ್ಲವನು ಅವನು ಭೇದಿಪವ ಭೇದಿಸುವವನು.
ಭೇದಿಪಂ ಭೇದಿಸುವವನು, ಭೇದಿಪಂಗೆ ಭೇದಿಸಿ ನೋಡುವವನಿಗೆ, ಯಾವುದು ಸತ್ಯ ಯಾವುದು ಸುಳ್ಳು ಯಾವುದು ಎಂಬುದಾಗಿ ಭೇದಿಸಬಲ್ಲವನು. ಆಮೇಲೆ ಸ್ಥಿರವಾದ್ದು ಯಾವುದು ಅಸ್ಥಿರವಾದ್ದು ಯಾವುದು ಎಂಬುದನ್ನು ನೋಡಬಲ್ಲವನು. ತಾತ್ಕಾಲಿಕವಾದುದು ಯಾವುದು ಶಾಶ್ವತವಾದುದು ಎಂಬುದನ್ನು ನೋಡಬಲ್ಲವನು. ಒಳಿತು ಯಾವುದು ಕೆಡುಕು ಯಾವುದು ಎಂಬುದನ್ನು ನೋಡಬಲ್ಲವನು. ಅವನ್ನು ಭೇದಿಪಂ ಅಂದರೆ ಒಳಿತು ಯಾವುದು ಕೆಡುಕು ಯಾವುದು ಎಂಬುದಾಗಿ ಭೇದಿಸುವುದು, ಅದನ್ನು ಇದು ಒಳಿತು ಇದು ಕೆಡುಕು ಎಂಬುದಾಗಿ ಭೇದಿಸಿ ನೋಡಬಲ್ಲವನು. ಹಾಗೆ ಆತ್ಮವಸ್ತುವನ್ನು ಕೂಡ ಆತ್ಮವಸ್ತು ಇರುವುದು ಯಾವುದು ಇಲ್ಲದದ್ದು ಯಾವುದು ಎಂಬುದಾಗಿ ಭೇದಿಸಿ ನೋಡಬಲ್ಲವನು ಆತ ಭೇದಿಪಂ, ವಿಚಾರಿಸುವವನು ಎಂಬರ್ಥ, ಚಿಂತನೆ ಮಾಡುವವನು ಎಂಬರ್ಥ. ಭೇದಿಪಂಗೆ ಆತ್ಮನ್ ಒಳಂ, ಒಳಂ ಇದ್ದಾನೆ ಅಂತ ಅರ್ಥ. ಒಳಂ ಇದ್ದಾನೆ, ಆತ್ಮನ್ ಒಳಂ, ಒಳಂ ಒಳಳ್ ಒಳದು, ಇದ್ದಾನೆ ಇದ್ದಾಳೆ ಇದೆ ಎಂಬ ಅರ್ಥ. ಉಳ್ಳುದು ಅಂತ ಕೂಡ ಉಂಟು ರೂಪ. ಆಮೇಲೆ ಒಳೆನ್ ಆನುಂ ಒಳೆಂ, ನಾನು ಕೂಡ ಇದ್ದೇನೆ ಎಂಬ ಅರ್ಥದಲ್ಲಿ ಆನುಂ ಒಳೆಂ. ಒಳರ್ ಬಹುವಚನ, ಪುಲ್ಲಿಂಗ ಸ್ತ್ರೀಲಿಂಗ ಬಹುವಚನ. ಒಳವು ನಪುಂಸಕಲಿಂಗ ಬಹುವಚನ. ಹಾಗೆ ಒಳಂ ಆತ್ಮನ್ ಎಂಬಲ್ಲಿ ಇಲ್ಲಿ ಏಕವಚನವನ್ನು ಹೇಳಿದೆ. ಆತ್ಮನ್ ಒಳಂ, ಯಾರಿಗೆ ಆತ್ಮ ಇದ್ದಾನೆ ಎಂಬಂಥ ಪರಿಜ್ಞಾನ ಬರ್ತದೆ? ವಿಚಾರಿಸುವವನಿಗೆ ಎಂಬ ಅರ್ಥ. ವಿಚಾರಿಸದವನಿಗೆ ಆತ್ಮದ ವಿಷಯ ಗೊತ್ತಾಗುವುದಿಲ್ಲ ಎಂಬ ಅರ್ಥ. ಹಾಗಾದರೆ ಈತ ಆತ್ಮ ಇದ್ದಾನೋ ಇಲ್ವೋ, ಆತ್ಮನ ಸ್ವರೂಪ ಏನು ಎಂಬುದಾಗಿ ತಿಳಿಯುವುದಕ್ಕೆ ತನ್ನದೇ ಆದ ಹಲವು ಪರೀಕ್ಷೆಗಳನ್ನು ಮಾಡಿದವನು. ಅಂದರೆ ಇವನು ಭೇದಿಸಲಿಕ್ಕೆ ಪ್ರಾರಂಭ ಮಾಡಿದವನು. ಆದ್ದರಿಂದ ಆತ್ಮವಿಚಾರಕ್ಕೆ ತೊಡಗಿದವನಾದ್ದರಿಂದ, ತೊಡಗಿದ್ದು ಮಾತ್ರ ದಾರಿ ತಪ್ಪಿ ತೊಡಗಿದಂತಹ ಕ್ರಮ ಆಗಿದೆ, ಅದು ಇರಲಿ. ಆದರೆ ತೊಡಗಿದವನಾದ್ದರಿಂದ ಇವನು ಆಸನ್ನ ಭವ್ಯ, ಇವನು ಮೋಕ್ಷವನ್ನು ಪ್ರವೇಶಿ ಮೋಕ್ಷಕ್ಕೆ ಹೋಗಲು ಈತ ಯೋಗ್ಯನಾದವನು, ಮೋಕ್ಷವನ್ನು ಪಡೆಯಲು ಮೋಕ್ಷವನ್ನು ಹೊಂದಲು ಯೋಗ್ಯನಾದವನು, ಆಸನ್ನ ಭವ್ಯ. ಆದ್ದರಿಂದ ಭೇದಿಪಂಗೆ ವಿಚಾರಿಸುವವನಿಗೆ ಆತ್ಮನ್ ಒಳಂ, ಆತ್ಮನು ಇದ್ದಾನೆ ಎಂಬುದಾಗಿ ಅಕಂಪನ ಮುನಿಗಳು ಹೇಳ್ತಾ ಇದ್ದಾರೆ ಚಂದ್ರಕರ್ಮ ಚಂಡಕರ್ಮನಲ್ಲಿ. ನಮಸ್ಕಾರ.